ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಇವತ್ತೊಂದು ವಿಷಯ ಹೇಳ್ತೇನೆ. ಏನಂದರೆ, ಒಂದು ಸಭೆ ಸಮಾರಂಭ ನಡೆಯುತ್ತಿರುತ್ತೆ. ಅಲ್ಲಿ ತುಂಬ ಜನ ಸೇರಿರ್ತಾರೆ. ಅಲ್ಲಿ ಒಬ್ಬ ದೊಡ್ಡ ಡಾಕ್ಟರ್ ಬಂದಿರ್ತಾರೆ. ಆ ಡಾಕ್ಟ್ರು ಒಂದು ಸಭೆಯಲ್ಲಿ ಒಂದು ವಿಷಯನ ಹೇಳ್ತಾರೆ. ಏನಪ್ಪ ಅಂದರೆ, ಇಬ್ಬರು ಪೇಷಂಟ್ಸ್ ಬಂದಿರ್ತಾರೆ ಅವರ ಹಾಸ್ಪಿಟಲ್ಗೆ. ಅವ್ರ ಹಾಸ್ಪಿಟಲಲ್ಲಿ ಅವರು ಪ್ಯಾರಲಿಸ್ ಸ್ಟ್ರೋಕ್ ಆಗಿಬಿಟ್ಟು ಅವರಿಬ್ಬರು number 1 patient, number 2 patient ಅಂತ ಅವರು ಕರೆದು ಅವ್ರನ್ನ ಟ್ರೀಟ್ ಮಾಡ್ತಿರ್ತಾರೆ. ಆ ಇಬ್ಬರು ಪೇಷಂಟ್ಸಲ್ಲಿ ಒಬ್ಬ ವ್ಯಕ್ತಿ ಮಾತ್ರ, ನಾನು ಡಾಕ್ಟ್ರೇ, ನಾನು ಮೊದಲು ಹೇಗಿದ್ದೆ ಹಾಗಾಗಬೇಕು, ನನ್ನ ಕಡೆಯಿಂದ ನಾನು ಬೇಕಾದಂಥ ಎಲ್ಲ ಸಹಕಾರವನ್ನು ಕೊಡ್ತೇನೆ, ನಾನು ಹೇಗಾದರೂ ಮಾಡಿ ನಾನು ಮೊದಲಿನ ಥರ ಆಗಲೇಬೇಕು ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ. ನನ್ನ ಮಗಳ ಮದುವೆ ಇನ್ನು 3 ತಿಂಗಳಲ್ಲಿದೆ, ಆ 3 ತಿಂಗಳಷ್ಟರಲ್ಲಿ ನಾನು ರೆಡಿ ಆಗಬೇಕು, ನನ್ನ ಮಗಳ ಮದುವೆ ಬಗ್ಗೆ ನಾನು ಸಾಕಷ್ಟು ಕನಸುಗಳನ್ನು, ಆಸೆಗಳನ್ನು ಕಟ್ಕೊಂಡಿದ್ದೇನೆ, ನಾನು ಮೊದಲಿನ ಥರ ಓಡಾಡಬೇಕು, ಮದುವೆನ ಓಡಾಡ್ಕೊಂಡು ಜಾಮ್ ಜೂಮ್ ಅಂತ ಮದುವೆ ಮಾಡಬೇಕು ಡಾಕ್ಟ್ರೇ ನನ್ನ ಮಗಳಿಗೆ ನಾನು ಅಂತ ಹೇಳ್ತಾನೆ. ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ, ನನ್ನ ಲೈಫೇ ಮುಗ್ದೋಯ್ತು ಡಾಕ್ಟ್ರೇ, ಇನ್ನು ನನ್ನ ಕೈಲಾಗಲ್ಲ, ನನ್ನ ಜೀವನನೇ ಮುಗ್ದೋಯ್ತು ಇಷ್ಟೇ ಅಂತ ಹತಾಶೆಯಿಂದ, ನಿರಾಶೆಯಿಂದ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ. ಆದರೆ ಡಾಕ್ಟ್ರ್ ಹೇಳ್ತಾರೆ, ಭರವಸೆ ಇಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ, ಖಂಡಿತ ನೀವು ಮೊದಲಿನ ಥರ ಆಗ್ತೀರಾ ಅಂತ ಡಾಕ್ಟ್ರ್ ಹೇಳ್ತಾರೆ. ಆದರೆ ಸ್ನೇಹಿತರೆ, ಸ್ವಲ್ಪ ದಿನಗಳ ನಂತರ ಟ್ರೀಟ್ಮೆಂಟ್ ನಡೆದ ನಂತರ ಏನಾಗತ್ತಪ್ಪ ಅಂದರೆ, ಇದನ್ನು ಡಾಕ್ಟ್ರ್ ಒಂದು ಮೆಡಿಕಲ್ ಮಿರಾಕಲ್ ಅಂತ ಹೇಳ್ತೀವಿ ಇದನ್ನು ನಾವು ಅಂತ ಹೇಳಿಬಿಟ್ಟು ಹೇಳ್ತಾರೆ ಡಾಕ್ಟ್ರು. ಏನಪ್ಪ ಅಂದರೆ, ಸದಾ ಪಾಸಿಟಿವ್ ವಿಷಯವನ್ನು, ಅಂದರೆ ನಾನು ಮೊದಲಿನಂತೆ ಖಂಡಿತ ನಾನು ರೆಡಿ ಆಗ್ತೀನಿ, ಮೊದಲಿನಂತೆ ನಾನು ಆಗ್ತೀನಿ, ನನ್ನ ಕಡೆಯಿಂದ ಬೇಕಾದಂಥ ಎಲ್ಲ ಸಹಕಾರವನ್ನು ನಾನು ಕೊಡ್ತೀನಿ ಅಂತ ಏನು ಹೇಳ್ದ ಆ ವ್ಯಕ್ತಿ 3 ಮಂತ್ಸಲ್ಲಿ ರೆಡಿಯಾಗಿ ಮೊದಲಿನ ಥರ ಓಡಾಡಿಕೊಂಡು 100ಗೆ 97% ಆತ ಖಂಡಿತ ಪಕ್ಕ ರೆಡಿ ಆಗ್ತಾನೆ ಅವರ ಟ್ರೀಟ್ಮೆಂಟ್ಗೆ. ಆದರೆ ಇನ್ನೊಬ್ಬ ವ್ಯಕ್ತಿ ಆ ಥರ ಮೊದಲಿನಷ್ಟರ ಮಟ್ಟಿಗೆ ರೆಡಿ ಆಗೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಅವ್ರ ಮನಸ್ಥಿತಿ. ಡಾಕ್ಟ್ರು ಹೇಳ್ತಾರೆ, ಆ ಸಭೆಯಲ್ಲಿ ಹೇಳ್ತಾರೆ ಡಾಕ್ಟ್ರು, ನಾನು ಟ್ರೀಟ್ ಮಾಡಿದಂಥ ವ್ಯಕ್ತಿಗಳಲ್ಲಿ ಒಬ್ಬರು ರೆಡಿ ಆದರು ಮೊದಲಿನ ಥರ, ಇನ್ನೊಬ್ಬರು ರೆಡಿ ಆಗಲಿಲ್ಲ. ಕಾರಣ, ಒಬ್ಬ ಪೇಷಂಟ್ಗೆ ಯಾವತ್ತೂ ಡಾಕ್ಟ್ರಾಗಿ ಮೆಡಿಸನ್ನು ವರ್ಕ್ ಮಾಡೋದು 10% ಮಾತ್ರ. ಇನ್ನು 10% ಬಂದು ಅಲ್ಲಿ ಸುತ್ತಮುತ್ತ ಆ ಪೇಷಂಟ್ ಇರ್ತಕ್ಕಂಥ ವೆದರ್ ಆಗಿರ್ಬೋದು, ಅಲ್ಲಿನ ಪರಿಸರ ಆಗಿರ್ಬೋದು, ಆ ವ್ಯಕ್ತಿಯನ್ನು ನೋಡ್ಕೊಳ್ಳುವಂಥ ಜನರಾಗಿರ್ಬೋದು, ಅವರ ಒಂದು ಪ್ರಭಾವ, ಆ ವ್ಯಕ್ತಿ ಇರ್ತಕ್ಕಂಥ ಪರಿಸರ 10% ಪ್ರಭಾವ ಬೀರುತ್ತೆ. ಇನ್ನು ಒಬ್ಬ ವ್ಯಕ್ತಿಗೆ 80% ಅಂದರೆ 80ರಷ್ಟು ಭಾಗ ಆತನಲ್ಲಿರುವಂತಹ ಆತ್ಮಸ್ಥೈರ್ಯ, ಮನೋಸ್ಥೈರ್ಯ, ಮನೋಬಲ, ಆತ್ಮಬಲ, ಮನಸ್ಸಿನ ಶಕ್ತಿ ಅಂತ ಹೇಳ್ತಾರಲ್ಲ, ಆ ಒಂದು ಆತ್ಮಸ್ಥೈರ್ಯ, ಭರವಸೆ, ನಂಬಿಕೆ ಮಾತ್ರ ನಾನು ಮತ್ತೆ ಮೊದಲಿನ ಥರ ಆಗ್ತೀನಿ ಅನ್ನೋ ವಿಶ್ವಾಸ, ನಂಬಿಕೆ ಮಾತ್ರ ಆತನ ಗುಣಪಡಿಸೋದಕ್ಕೆ ಸಾಧ್ಯ ಅಂತ ಡಾಕ್ಟ್ರ್ ಹೇಳ್ತಾರೆ ಸ್ನೇಹಿತರೆ. ಇದರಿಂದ ನಮಗೆ ಗೊತ್ತಾಗೋ ವಿಷಯ ಏನಪ್ಪ ಅಂದರೆ, ನಾವು ಎಂಥದೇ ಸಂದರ್ಭದಲ್ಲಿದ್ದರೂ, ಒಬ್ಬ ಪೇಷಂಟ್ ಆಗಿರ್ಬೋದು, ಒಬ್ಬ ಏನೇ ಇರಲಿ, ಲೈಫಲ್ಲಿ ಎಂಥದೇ ಸಿಚುವೇಶನ್ ಇರಲಿ, ಸಮಯ, ಸಂದರ್ಭ, ಪರಿಸ್ಥಿತಿ ಏನೇ ಇದ್ದರೂ ಕೂಡ ನಾವು ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕತೆ, ಪಾಸಿಟಿವ್ ವೈಬ್ಸ್, ಪಾಸಿಟಿವ್ ವಿಷಯಗಳು, ನಮ್ಮ ಮನಸ್ಸು ಸದಾ ಪಾಸಿಟಿವಿಟಿಯತ್ತ ಮಿಡಿತಾ ಇದ್ದಾಗ ನಮ್ಮ ಬದುಕು ಅದೇ ರೀತಿ ಸಕಾರಾತ್ಮಕತೆಯಿಂದ, ಪಾಸಿಟಿವಿಟಿಯಿಂದ ನಡ್ಕೊಂಡು ಹೋಗುತ್ತೆ. ಲೈಫ್ ಕೂಡ ಬ್ಯೂಟಿಫುಲ್ ಆಗಿರುತ್ತೆ, ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಯಾವಾಗ ಭರವಸೆ, ನಂಬಿಕೆ, ಆತ್ಮಸ್ಥೈರ್ಯ, ಮನೋಸ್ಥೈರ್ಯ, ಮನೋಬಲ, ಆತ್ಮಬಲ ನಮ್ಮ ಜೊತೆಗಿದ್ದಾಗ ಅದೆಂಥದೇ ಸಂದರ್ಭ ಇದ್ದರೂ ನಾವು ಆ ಸಂದರ್ಭವನ್ನು ಗೆದ್ದು ಖಂಡಿತ ವಾಪಸ್ ಬರ್ತೇವೆ. ಆದರೆ ದೇವರ ಆಶೀರ್ವಾದ ಕೂಡ ಇರಬೇಕು ಜೊತೆಗೆ. ಆಗ ನಾವು ಖಂಡಿತ ಆ ಸಂದರ್ಭವನ್ನು ಗೆದ್ದು ಬರ್ತೇವೆ. ಅದೇ ನಾವು ಆತ್ಮಸ್ಥೈರ್ಯ ಇಲ್ಲ, ಮನೋಸ್ಥೈರ್ಯ ಇಲ್ಲ ಅಂದರೆ ನಾವು ಎಂಥದೇ ಸಂದರ್ಭವನ್ನು ದಾಟಿ ಬರಲಿಕ್ಕಾಗಲ್ಲ. ಹಾಗಾಗಿ ಸ್ನೇಹಿತರೆ, ಆ ಡಾಕ್ಟ್ರೊಬ್ಬರ ಒಂದು ಸಲಹೆ ಮೇರೆಗೆ ನಾನು ಈ ಒಂದು ಏನಪ್ಪ ಅಂದರೆ, ಅವರು ಸಾಕಷ್ಟು ಆ ಸಭೆಯಲ್ಲಿ ಹೇಳ್ದಂಥ ಈ ಮಾತು ಸುಮಾರು ವಿಡಿಯೋಗಳಲ್ಲಿ ನೋಡಿ ಇದನ್ನು ಇನ್ನಷ್ಟು ಜನರಿಗೆ ಮುಟ್ಟಿಸಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಷಯ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಾಕಷ್ಟು ಜನರಿಗೆ ಈ ಥರದ ಪಾಸಿಟಿವ್ ವಿಷಯಗಳಾಗಿರ್ಬೋದು, ಪಾಸಿಟಿವ್ ಚಿಂತನೆಗಳಾಗಿರ್ಬೋದು, ಖಂಡಿತ ಜನರನ್ನು, ಸಾಕಷ್ಟು ಜನರನ್ನು ತಲುಪುವಂಥ ಪ್ರಯತ್ನ ನಾವು ಮಾಡೋಣ. ಯಾಕಂದರೆ ಸಾಕಷ್ಟು ಜನರಿಗೆ ಶೇರ್ ಮಾಡಿ, ಇದರಿಂದ ಮತ್ತಷ್ಟು ಜನರಿಗೆ, ಅವರೆಂಥ ಸಂದರ್ಭದಲ್ಲಿರ್ತಾರೋ ಅಂಥ ಜನರಿಗೆ ಹೆಲ್ಪ್ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ, ನಮ್ಮ ಪ್ರತಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಪ್ರೀತಿಯಿಂದ ಒಂದೊಳ್ಳೆ ಕಾಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ನಾನೇ ಪದೇ ಪದೇ ನನ್ನ ವಿಡಿಯೋಸಲ್ಲಿ ಪಾಸಿಟಿವ್ ವಿಷಯಗಳನ್ನು, ಪಾಸಿಟಿವ್ ವೈಬ್ಸ್ ಬಗ್ಗೆ ಏನಕ್ಕೆ ಒತ್ತಿ ಒತ್ತಿ ಹೇಳ್ತೀನಿ, ಏನಕ್ಕೆ ಆ ವಿಚಾರಗಳ ಬಗ್ಗೆ ಮಾತಾಡ್ತೀನಿ ಅಂದರೆ ಕಾರಣ ಇಷ್ಟೇ ಸ್ನೇಹಿತರೆ. ನಮ್ಮಲ್ಲಿ ಸಕಾರಾತ್ಮಕತೆ, ಪಾಸಿಟಿವಿಟಿ ಇತ್ತು ಅಂದರೆ ಖಂಡಿತ ಲೈಫ್ ಖಂಡಿತ ತಕ್ಷಣಕ್ಕೆ ಬದಲಾಗದೇ ಇದ್ದರೂ ಒಂದಲ್ಲ ಒಂದಿನ ಸ್ವಲ್ಪ ಸಮಯ ಹಿಡಿದ್ರು, ಕಾಲ ಅದರದ್ದೇ ಆದ ಕಾಲಾವಕಾಶ ತಗೊಂಡ್ರು ಖಂಡಿತ ಬದುಕು ಬದಲಾಗುತ್ತೆ. ಆ ಒಂದು ವಿಷಯಕ್ಕೋಸ್ಕರ ನಾನು ಸದಾ ಪಾಸಿಟಿವ್ ವೈಬ್ಸ್ ಬಗ್ಗೆ, ಪಾಸಿಟಿವ್ ವಿಷಯಗಳ ಬಗ್ಗೆ ಮಾತನಾಡ್ತೇನೆ ಸ್ನೇಹಿತರೆ.
Thank you. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ, ದಯವಿಟ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತಷ್ಟು ಜನರಿಗೆ ನಮ್ಮ ವೀಡಿಯೋಸನ್ನು ತಲುಪಿಸಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಯಾರು ಯಾವೊಬ್ಬ ವ್ಯಕ್ತಿ ಎಂತಹ ಪರಿಸ್ಥಿತಿಯಲ್ಲಿರ್ತಾರೋ ಯಾರಿಗೂ ಗೊತ್ತಿಲ್ಲ. ಖಂಡಿತ ಆ ಒಂದು ಅದರಿಂದ ಅವ್ರಿಗೆ ಹೊರಗಡೆ ಬರಲಿಕ್ಕೆ ಹೆಲ್ಪ್ ಆದರೆ ಅಷ್ಟೇ ಸಾಕು ಸ್ನೇಹಿತರೆ. Thank you.